ಇದು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಇದರ ಮೇಲೆ ಡಿಸ್ಪ್ಯೂಟ್ ಇತ್ತು. ಇದು ಓನರ್ಶಿಪ್ ಟೈಟಲ್ಶಿಪ್ ಸಲುವಾಗಿ ಕೋರ್ಟ್ ಅಲ್ಲಿ ತುಂಬಾ ವರ್ಷಗಳಿಂದ ಕೇಸ್ ನಡೆದಿದೆ ಅಂತ ಗೊತ್ತಾಯ್ತು ರಿಸಲ್ಟ್. ಸೊ ಈಗ ಏನಾಗಿದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ownership two acres and ten ಗುಂಟ ಇದೆ, ಇದು ಓನರ್ ಬೇರೆಯವರು ಇದ್ದಾರೆ ಅಂತ ಹೇಳಿ ಆ ಟೈಟಲ್ಶಿಪ್ ಕನ್ಫರ್ಮೇಶನ್ ಆಗಿದೆ. ಅದಾದ್ಮೇಲೆ ಸಾಕಷ್ಟು ಮುಂದಿನ procedures high court, supreme court, S L P ಎಲ್ಲ ಫೈಲ್ ಆದ್ರೂ ಎಲ್ಲಿ ಎಲ್ಲ ಕಡೆ ರಿಜೆಕ್ಟ್ ಆಗಿದೆ. ಸೊ ಈಗ ಕೋರ್ಟ್ ಇಂದ ಎಕ್ಸಿಕ್ಯೂಟಿವ್ ಪಿಟಿಷನ್ ಫೈಲ್ ಆಗಿ ಇದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಕೋರ್ಟ್ ಇಂದ ಡೈರೆಕ್ಷನ್ ಬಂತು. ಸೊ ಆ ಕೋರ್ಟ್ ಲೇಟೆಸ್ಟ್ ಡೈರೆಕ್ಷನ್ ಲಾಸ್ಟ್ ಈಗ ಟ್ವೆಲ್ತ್ ಆಗಸ್ಟ್ಗೆ ಇಮಿಡಿಯೇಟ್ಲಿ ತೆರವುಗೊಳಿಸಬೇಕು. ಈ ಏನ್ ಅತಿಕ್ರಮಣ ಮ- ಆಗಿದೆ ಈ ಜಾಗದಲ್ಲಿ, ಈ ಒಂದು ಡಿಸ್ಪ್ಯೂಟೆಡ್ ಸೂಟ್ ಏನಿದೆ ಅದರಲ್ಲಿ ಅತಿಕ್ರಮಣ ಆಗಿರುವಂತ ಎಲ್ಲ ತೆರವುಗೊಳಿಸಬೇಕಂತ ಕೋರ್ಟಿಂದ ಆರ್ಡರ್ ಆಯಿತು. ಅವಾಗ ಇವರು ನಮ್ಮ ಪುರಸಭೆ ಚೀಫ್ ಆಫೀಸರು ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಇನ್ನೊಂದು ಹದಿನೈದು ದಿನ ಟೈಮ್ ತಗೊಂಡು ಈಗ ಇಪ್ಪತ್ತ್ ಮೂರನೇ ತಾರೀಕಿಗೆ ಟೈಮ್ ಕೊಟ್ಟಿದ್ದಾರೆ. ಸೊ ಇಪ್ಪತ್ತ್ ಮೂರು ಆಗಸ್ಟ್ ದಲ್ಲಿ ಇಪ್ಪತ್ತ್ ಮೂರು ಆಗಸ್ಟ್ ಒಳಗಡೆ ಏನು ಅತಿಕ್ರಮಣ ಆಗಿದೆ ಈ ಲ್ಯಾಂಡ್ ಅಲ್ಲಿ ಅದನ್ನ ತೆರವುಗೊಳಿಸಿ ಕೊಡಬೇಕು ಅಂತೇಳಿ ಕೋರ್ಟ್ ಇಂದ ಆರ್ಡರ್ ಆಗಿದೆ. ಅದ್ರ ಪ್ರಕಾರ ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ, ಆ, ಜಿಲ್ಲಾಧಿಕಾರಿಗಳ ಜೊತೆನೂ ಡಿಸ್ಕಷನ್ ಆಯ್ತು. ಅವರು ನನಗೆ ಡಿವೈಎಸ್ಪಿಗೆ ಹೋಗಿ ಅಲ್ಲಿ ಜನರ ಜೊತೆ ಮಾತಾಡಿ ಅವರಿಗೆ ತಿಳುವಳಿಕೆ ಕೊಡಿ ಏನಾಗಿದೆ ಕೋರ್ಟಲ್ಲಿ ಏನು ಆಗಿದೆ ಅಂತ. ಮೊದಲು ಅವರಿಗೆ ನಾವು ಸ್ವಲ್ಪ ಟೈಮ್ ಕೊಡೋಣ ಆ, ತೆರವುಗೊಳಿಸ್ಲಿಕ್ಕೆ. ಅವರು ತೆರವುಗೊಳಿಸ್ಲಿಕ್ಕೆ ಆಗದೆ ಇದ್ರೆ ನಮ್ಗೆ ಬೇರೆ ದಾರಿನೇ ಇಲ್ಲ, ಯಾಕೆಂದ್ರೆ ಕೋರ್ಟ್ ಆರ್ಡರ್ ಇದೆ. ಸೊ ಕೋರ್ಟ್ ಆರ್ಡರ್ ಪ್ರಕಾರ ಫಾಲೋ ಮಾಡ್ಲಿಕ್ಕೆ ಏನು ಸೂಕ್ತ ಕ್ರಮ ಬೇಕು, ಆ, ನಮ್ಮ ಚೀಫ್ ಆಫೀಸರ್ ಇದ್ದಾರೆ, ಅವರಿಗೆ ಹೋಗಿ ತಿಳಿಸಿ ಬನ್ನಿ ಅಂತ ಹೇಳಿದ್ದಕ್ಕೆ ನಾವು ಇವರು as a back end support ಅಂತ ಬಂದಿದ್ದೀವಿ. ಸೊ ಇಷ್ಟು ಈಗ ನಾನು ಹೇಳಬಲ್ಲೆ. ಇನ್ನು ಮುಂದಿನ ಡೆವಲಪ್ಮೆಂಟ್ಸ್ ಏನಾಗುತ್ತೆ ಮುಂದೆ ನೋಡೋಣ. Okay, thank you.